ಸೊ ಬುಡದಲ್ಲಿ ಬಾಂಬ್ ಇಟ್ಕೊಂಡು ಅಡ್ಡಾಡೋ ಗಾಡಿ ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಗಾಡಿ. ಅದು ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದು ಲಕ್ಷದ. ಬಜಾಜ್ ಅವ್ರ ಗುರು ಇಂಡಿಯಾದವ್ರ ಮನಸ್ಸನ್ನ ಅರ್ಥ ಮಾಡ್ಕೊಬಿಡ್ತಾರೆ. ಈ ಬಾಂಬ್ ಮೇಲೆ ಕುತ್ಕೊಂಡು ಅಡ್ಡಾಡೋದು ನೀವು, ಇದೆಲ್ಲ ಮ್ಯಾಟ್ರ್ ಆಗಲ್ಲ ನಮಗೆ, ಮ್ಯಾಟ್ರ್ ಆಗೋದು. ನಮಸ್ಕಾರ ಕರ್ನಾಡು. ಬಜಾಜಲ್ಲಿ ಹೊಸದಾಗಿ ಲಾಂಚ್ ಆಗಿರುವಂತಹ ಸಿ ಎನ್ ಜಿ ಬೈಕ್ನ ಇವತ್ತು ರಿವ್ಯೂ ಮಾಡ್ತಾ ಇದ್ದೀವಿ. ಭಾಳ ಹುಡುಕಿ ಹುಡುಕಿ ಲಾಸ್ಟಿಗೆ ಶೋರೂಮಲ್ಲಿ ಸಿಕ್ತು. ನಮ್ಮ ಎದುರುಗಡೆ C N G one twenty five ಇದೆ, ನ್ಯೂಲಿ ಲಾಂಚ್ ಆಗಿರೋದು. ಇಡೀ ವರ್ಲ್ಡಲ್ಲೇ, ಈ ಇಂಡಿಯಾದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ ಈ ಬೈಕ್ ನಿಮಗೆ. ಸದ್ಯಕ್ಕೆ ಅದು ನಮ್ಮ ಎದುರುಗಡೆ ಇದೆ ನೋಡಿ. White and red black ಕಲರಲ್ಲಿ ಮಿಕ್ಸ್ ಆಗಿದೆ.
ಇದರಲ್ಲಿ ನಿಮಗೆ ಟೋಟಲ್ಲು ಸೆವೆನ್ ಕಲರ್ಸ್ ಅವೈಲೇಬಲ್ ಇದೆ. ಯಾವ್ದ್ಯಾವುದು ಅಂತೇಳಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ.
ಬಡವರು ಬಂದು ಅಂತಲೇ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಸಿಟಿಲಿ ರೈಡ್ ಮಾಡೋರಿಗಂತೂ ಚಿಂತೆ ಆಗಿದೆ. ಯಾಕಂದರೆ C N G with petrol ಇರೋದು ಇದರಲ್ಲಿ. ಸಿ ಎನ್ ಜಿ ಬಂದ್ಬಿಟ್ಟು ನಿಮಗೆ ಎರಡು ಕೆ ಜಿ ಅಷ್ಟು ಸಿಗುತ್ತೆ. ಎರಡು ಕೆ ಜಿ ಅಂದರೆ per K G hundred kilometre ಹೋಗ್ಬೋದು ಅಂತ ಹೇಳ್ತಾರೆ. ಪೆಟ್ರೋಲ್ ಬಂದ್ಬಿಟ್ಟು ನಿಮಗೆ ಎರಡು ಲೀಟ್ರ್ ಹಾಕ್ಬೋದು. ಎರಡು ಲೀಟ್ರು ಪರ್ ಲೀಟ್ರ್ ನಿಮಗೆ ಸಿಕ್ಸ್ಟಿ ಫೈವ್ ಕಿಲೋಮೀಟ್ರ್ ಹೋಗ್ಬೋದು ಅಂತ ಹೇಳ್ತಾರೆ. ಟೋಟಲ್ ಆಗಿ ಮುನ್ನೂರೈವತ್ತಷ್ಟು ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅಂತ ಹೇಳ್ತಾರೆ ಬಜಾಜ್ ಅವ್ರು ಕ್ಲೈಮ್ ಮಾಡೋದು. ಏನೇನಿದೆ ಏನೇನಿಲ್ಲ ಎಲ್ಲ ನೋಡೋಣ ಬನ್ನಿ. ಫ್ರಂಟಿಂದ ನೋಡೋದಾದ್ರೆ ನೋಡಿ ನಿಮಗೆ ಈ ಥರ ಕಾಣಿಸುತ್ತೆ. L E D headlight, halogen indicator ಸಿಗುತ್ತೆ, ಫ್ರಂಟ್ ಲಿವರು, ಮಿರರು. ಫ್ರಂಟಲ್ಲಿ ಬಂದರೆ ನಿಮಗೆ ಶಾಕ್ ಅಬ್ಜರ್ ಸಿಗುತ್ತೆ. ಶಾಕ್ ಅಬ್ಜರ್ ಮೇಲ್ಗಡೆ ಒಂಥರ ಗಾರ್ಡ್ ಥರ ಮಾಡಿದ್ದಾರೆ ಫೈಬರ್ದಿದು. ಅದ್ರ ಮೇಲ್ಗಡೆ ಫ್ರೀಡಮ್ ಅಂತ ಲೋಗೋ ಕೊಟ್ಟಿದ್ದಾರೆ. ಫ್ರಂಟ್ ಮಡ್ಗಾಡು ಫೈಬರು ಕ್ವಾಲಿಟಿ ಏನಂತ ಇಲ್ಲ, ಓಕೆ ಓಕೆ ಇದೆ. ಫ್ರಂಟಲ್ಲಿ ನೋಡಿದ್ರೆ ಡಿಸ್ಕ್ ಸಿಗುತ್ತೆ ಮತ್ತು ನಿಮಗೆ ಅಲೋ ವೀಲ್ ಸಿಗುತ್ತೆ. ಅಲೋ ವೀಲ್ ಮಾತ್ರ ಚಿಂದಿ ಆಗಿದೆ ನೋಡ್ರಿ. ಡಿಸೈನು ಒನ್ ಟ್ವೆಂಟಿ ಫೈವ್ ಒಳ್ಳೆ ನೋಡಿ. ಇಲ್ಲಿ ಯಾವುದಿದೆ ಯಾವುದಿಲ್ಲ. ಒನ್ ಟ್ವೆಂಟಿ ಫೈವ್ಗೂ ಚೆನ್ನಾಗಿರೋದು ಕೊಟ್ಟಿದ್ದಾರೆ. ಮತ್ತು ಟೈರ್ ಸೈಜ್ ಬಂದ್ಬಿಟ್ಟು ಫ್ರಂಟ್ದು ನೈಂಟಿ, ಬ್ಯಾಕ್ ಸೈಡ್ ಬಂದ್ಬಿಟ್ಟು ಒನ್ ಟ್ವೆಂಟಿ. ಒನ್ ಟ್ವೆಂಟಿ ಅಂದರೆ ಪ ನಿಮಗೆ ಬಜಾಜಲ್ಲೇ ಯಾವುದೋ ಸಿಗುತ್ತೆ ಅಂದರೆ ಟೂ ಟ್ವೆಂಟಿ ಸಿಗುತ್ತೆ. ಒನ್ ಟ್ವೆಂಟಿ ಅಲ್ಲಿ ನಿಂತಿದೆ ನೋಡಿ, ಟೂ ಟ್ವೆಂಟಿ. ಟೂ ಟ್ವೆಂಟಿಗೂ ಬ್ಯಾಕ್ ಸೈಡ್ ಒನ್ ಟ್ವೆಂಟಿನೇ ಇರೋದು ಸೆಕ್ಷನ್ನು. ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ one twenty five C C engine, C N G with petrol. Bajaj ಅವ್ರದ್ದು ಎಲ್ಲ ಇಂಜಿನ್ ಹೆಡ್ ಮೇಲ್ಗಡೆ ಇರುತ್ತೆ, ಬಟ್ ಇದ್ರದ್ದು ಅಡ್ಡ ಇದೆ ನೋಡಿ. ಅದೆಲ್ಲ ಮೇಲ್ಗಡೆ ಇದ್ರ ಅಡ್ಡ ಇದೆ. ಯಾಕಪ್ಪ ಈ ಥರ ಮಾಡಿದಾರೆ ಅಂದರೆ ಒಳಗಡೆ ಒಂದು C N G tank fit ಮಾಡಿದ್ದಾರೆ. ಅದಕ್ಕೆ ಬುಡದಲ್ಲೇ ಬಾಂಬ್ ಇಟ್ಕೊಂಡು ಅಡ್ಡಾಡೋ ಗಾಡಿ ಅಂದರೆ ಇದೆ. ಇಲ್ಲಿ ಬಂದರೆ ನಿಮಗೆ ಫ್ರೀಡಮ್ ಅಂತೇಳಿ ಬಜಾಜ್ ಲೋಗೋ ಹಾಕಿ ಫ್ರೀಡಮ್ ಅಂತ ಹಾಕಿದರೆ ಟ್ಯಾಂಕ್ ಶೇಪ್ ಈ ಥರ ಸಿಗುತ್ತೆ. ಸೈಡಿಂದ ನಿಮಗೆ ಸ್ವಲ್ಪ ಫೇರಿಂಗ್ ಮಾಡಿದ್ದಾರೆ. ಎಲ್ಲ ಫೈಬರ್ದೇ ಐಟಮು. ಮತ್ತು ಗಾರ್ಡ್ ಸಿಗುತ್ತೆ. ಮೇನ್ ಆಗಿ ಬಂದ್ಬಿಟ್ಟು ನಿಮಗೆ ಸಿ ಎನ್ ಜಿ ಪ್ರೆಷರ್ ಎಷ್ಟಿದೆ ಅಂತೇಳಿ ನೋಡ್ಕೋಬೋದು. ಸಿ ಎನ್ ಜಿ ಎಷ್ಟಿದೆ ಅಂತಲ್ಲ, ಪ್ರೆಷರ್ ಎಷ್ಟಿದೆ ಅಂತ ಹೇಳಿ ಇಲ್ಲಿ ನೋಡೋರು ನೋಡ್ಕೊಳ್ಳಿ, ಗೊತ್ತಿಲ್ಲದೆ ಇರೋರು. ಮತ್ತು ಇಂಜಿನ್ ಗಾರ್ಡ್ ಸಿಗುತ್ತೆ. ಕಿಕ್ ಸ್ಟಾರ್ಟು, ಸೈಡ್ ಸ್ಟ್ಯಾಂಡು ಮತ್ತು ಡಬಲ್ ಸ್ಟ್ಯಾಂಡ್ ಎರಡೂ ಇದೆ. ಮತ್ತು ಗ್ರಿಪ್ಪರ್ಸ್ ಎಲ್ಲ ಚೆನ್ನಾಗಿದೆ ರೀ, ಫುಲ್ ಕವರ್ ಆಗಿದೆ ಇದು. ಬಾಕಿ ಅವಕ್ಕೆಲ್ಲ ಮೇಲ್ಗಡೆ ಅಷ್ಟೇ ಇರುತ್ತೆ, ಇದು ಫುಲ್ ಕವರ್ ಆಗಿದೆ. ಎಲ್ಲ ರಬ್ಬರ್ದೆಯ. Front side disc, back side drum brake ಸಿಗುತ್ತೆ ಇದಕ್ಕೆ. ಫ್ರಂಟು ಬ್ಯಾಕು ಎರಡು ಡಿಸ್ಕ್ ಸಿಗೋದಿಲ್ಲ. ಬ್ಯಾಕ್ ಸೈಡ್ ಬಂದರೆ ಮೋನೋ ಶಾಕ್ ಸಿಗುತ್ತೆ. ಸೈಲೆನ್ಸರ್ ನೋಡಿ ಈ ಥರ ಇದೆ. ಇದು ಮೆಟಲ್ದು.
ಮೇಲ್ಗಡೆ ಕೊಟ್ಟಿದ್ದಾರೆ. ಸೀಟ್ ಮಾತ್ರ ಸ್ಟ್ರೇಟ್ ಆಗಿದೆ, ನಾಲ್ಕು ಜನ ಆರಾಮ್ ಕುತ್ಕೊಂಡು ಹೋಗ್ಬೋದು. ಲೀಗಲ್ ಆಗಿ ನಾಲ್ಕು ಜನ ಆರಾಮ್ ಕುತ್ಕೊಂಡು ಹೋಗ್ಲಿಕ್ಕೆ ಮಾಡಿರೋ ಗಾಡಿ ತರನೇ ಇದೆ ಅಪ್ಪ ಇದೇನು. ಬಜಾಜ್ ಅವ್ರು ಮೂರ್ ಜನಕ್ಕರು ಇದು ಕೊಟ್ಟಿದ್ರೆ ಚೆನ್ನಾಗಿತ್ತು. ಏನು ಅಂದ್ರೆ ಬೈಕ್ ಮೇಲೆಲ್ಲ ಇಬ್ಬರೇ ಕುತ್ಕೋಬೇಕು ಅಂತ ಹೇಳ್ತಾರಲ್ಲ, ಆ ಥರ ಮೂರು ಜನಕ್ಕೆ ಅವಕಾಶ ಇದೆ ಅಂತ ಹೇಳಿ. ಬ್ಯಾಕ್ ಸೈಡ್ ನೋಡಿದ್ರೆ ಒನ್ ಟ್ವೆಂಟಿ ಸೆಕ್ಷನ್ ಟೈರ್ ಸಿಗುತ್ತೆ, ಡ್ರಮ್ ಬ್ರೇಕು ಮತ್ತು ಟೈರ್ ಹಗ್ಗರ್ ಕೊಟ್ಟಿದ್ದಾರೆ. ಎಲ್ಲೋ ಜಿನ್ ಇಂಡಿಕೇಟರ್ ಸಿಗುತ್ತೆ ನಿಮಗೆ. ಇಲ್ಲೂ back side L E D back light ಸಿಗುತ್ತೆ, ರಿಫ್ಲೆಕ್ಟರು, ನಂಬರ್ ಪ್ಲೇಟು. ಇಲ್ಲಿ ಲೈಟ್ ಇದೆ ನಂಬರ್ ಪ್ಲೇಟ್ಗೆ. ಇದೆಯಾ? ಲೈಟ್ ಇಲ್ಲ ಗುರು, ಲೈಟ್ ಇದೆ ಅನ್ಕೊಂಡಿದ್ದೆ. ಸ್ವಿಗ್ಗಿ ಮತ್ತು ಜೊಮ್ಯಾಟೊ ಮಾಡೋರಿಗೆಲ್ಲ ಚಿಂದಿ super bike. C N G ಇದೆ, ಸಿ ಎನ್ ಜಿಲಿ ಮೈಲೇಜ್ ಜಾಸ್ತಿ ಬರುತ್ತೆ. ಟೂ ಹಂಡ್ರೆಡ್ ಕಿಲೋಮೀಟ್ರ್ ಅಂದರೆ ಎರಡು ಕೆ ಜಿ ಹಾಕ್ಸ್ಕೊಂಡ್ರೆ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಜಪ್ಪಾಟ್ ಬಿಡ್ಬೋದು. ಕೆ ಜಿಗೆ ಎಷ್ಟು ನೂರು ರೂಪಾಯಿನೋ ತೊಂಬತ್ತು ರೂಪಾಯಿನೋ ಎಷ್ಟು ಇರ್ಬೇಕು ಸಿ ಎನ್ ಜಿ ಮೋಸ್ಟ್ಲಿ, ಪೆಟ್ರೋಲ್ಗಿಂತ ಬೆಟರು. ಮತ್ತು ನೋಡಿ ಕಟ್ಲಿಕ್ಕೆಲ್ಲ ಅವರೇ ಕೊಟ್ಬಿಡ್ತಾರೆ ಎರಡು ಸೈಡು. ಫ್ಲ್ಯಾಟ್ ಸೀಟು, ಬ್ಯಾಗ್ ಇಡ್ಡು, ಹಾಕಿ ಬಿಗಿ ಅಷ್ಟೇ. ಊರ ಕಡೆ ಹಳ್ಳಿ ಕಡೆ ಆದರೂ ಆರಾಮು ಹುಲ್ಲುವರೆ ಗಿಲ್ಲುವರೆ ಕಟ್ಕೊಳ್ಳೋಕ್ಕೂ ಸೂಪರ್ ಆಗಿದೆ ನೋಡ್ರಿ. ಫ್ಲ್ಯಾಟ್ ಸೀಟ್ ಸಿಗೋದ್ರಿಂದ ದೊಡ್ಡ ದೊಡ್ಡ ಹುಲ್ಲುವರೆ ಹಾಕಿ ಸರಿಯಾಗಿ ಕಟ್ಟಿ ಬಿಡ್ಬೋದು, ಸೂಪರ್ ಆಗಿದೆ. ಮತ್ತೇನೋ ನೆನಪಾಯ್ತಲ್ಲ, ಹಾಂ ಹಳ್ಳಿ ಸೈಡ್ ಗದ್ದೆ ಸೈಡೆಲ್ಲ ಹೊಡಿಬೋದಾ? ಹೊಡಿಬೋದು. ನೀವು ಸ್ಪ್ಲೆಂಡ್ರ್ ಎಲ್ಲೆಲ್ಲಿ ಹೋಗುತ್ತೋ ಅದ್ರಲ್ಲಿ ಎಲ್ಲ ಕಡೆ ಹೋಗ್ಬೋದು ಇದು. ಅಷ್ಟೇ ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಒನ್ ಸೆವೆಂಟಿ ಎಮ್ ಎಮ್ನ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಸ್ವಲ್ಪ ಹೈಟ್ ಇರೋ ಕುಳ್ಳ ಇರೋರಿಗೆಲ್ಲ ಆಗಲ್ಲ ಇದು, ಸೀಟ್ ಹೈಟ್ ಜಾಸ್ತಿ ಇರೋದ್ರಿಂದ. ನಾವು ಪ್ರೋ ರೈಡರ್ಸು ಒಂದೇ ಕಾಲು ಕೊಟ್ಟು ಜಂಪ್ ಮಾಡಿ ಹೊಡಿತೀವಿ ಅನ್ನೋಂಗಿದ್ರೆ ಅವರಿಗೂ ಓಕೆ, ಬಟ್ ಹೈಟ್ ಇದ್ದವರಿಗೆ ಕರೆಕ್ಟ್ ಆಗುತ್ತೆ. ಯಾಕಂದರೆ ಫ್ಲ್ಯಾಟ್ ಸೀಟ್ ಹೈಟ್ ಇರೋದ್ರಿಂದ ಹೈಟ್ ಇದ್ದವರಿಗೆ ಬೇಕಾಗುತ್ತೆ. ಲೆಫ್ಟ್ ಸೈಡ್ ನೋಡೋದಾದರೆ ಸ್ಯಾರಿ ಗಾರ್ಡ್ ಸಿಗುತ್ತೆ. ಮತ್ತು ಚೈನ್ ಕವರಿಂಗ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ, ಒಳ್ಳೆ ಫೈಬರ್ ಕ್ವಾಲಿಟಿ ಕೊಟ್ಟಿದ್ದಾರೆ. ಆಯಿಲ್ ಪಾಯಿಲ್ ಹಾಕಕ್ಕೆ ಹೋಗ್ಬೇಡ್ರಿ ಚೈನ್ಗೆ, ಸ್ಪ್ರೇನೇ ಹೊಡೀರಿ, ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಗಾಡಿಗಳಿಗೂ ಓಪನ್ ಚೈನ್ ಸಿಸ್ಟಮು ಮಾಡಿಬಿಟ್ಟಿದ್ದಾರೆ. ಹಂಡ್ರೆಡ್ ಟೆನ್ ಸಿ ಸಿ ಒಳಗಡೆ ಯಾವುದಿದೆ ಎಲ್ಲದಕ್ಕೂ ಚೈನ್ ಬಾಕ್ಸ್ ಬರುತ್ತೆ. ಒನ್ ಟ್ವೆಂಟಿ ಫೈವಿಂದ ಮೇಲ್ಗಡೆ ಯಾವ್ದು ಬರುತ್ತೆ ಎಲ್ಲ ಓಪನ್ ಚೈನ್ ಸಿಸ್ಟಮ್ ಮಾಡಿದ್ದಾರೆ. ಎಲ್ಲ ಕಡೆ ಚೆನ್ನಾಗಿ ಕೊಟ್ಟಿದ್ದಾರೆ ಗುರು. ಇದೇನು ಇಲ್ಲೊಂದೇನೋ ಕೊಟ್ಟಿದ್ದಾರೆ, ತಾಗಬಾರ್ದು ಅಂತನಾ? ಸೀಟ್ ಓಪನ್ ಮಾಡ್ಲಿಕ್ಕೆ ಇಲ್ಲಿದೆ. ಈ ಥರ ಸ್ಟಿಕ್ಕರ್ ಬರುತ್ತೆ ನಿಮಗೆ ಎಲ್ಲ ಬೈಕಲ್ಲೂ ಅಷ್ಟೇ, ಕಲರ್ಸ್ ಚೇಂಜ್ ಬರುತ್ತೆ ಅಷ್ಟೇ. ಇದರಲ್ಲಿ ನಿಮಗೆ ಫೈವ್ ಗೇರ್ಸ್ ಬರುತ್ತೆ, ಒನ್ ಡೌನು, ನಾಲ್ಕು ಮೇಲೆ. Side stand cut off sensor ಮತ್ತು ಐದು ಗೇರ್ ಸಿಗುತ್ತೆ ಇದರಲ್ಲಿ. ಟಾಪ್ ಸ್ಪೀಡ್ ಬಂದುಬಿಟ್ಟು ಒಂದು ಹಂಡ್ರೆಡ್ ಹೋಗ್ಬೋದು. ಸಿ ಎನ್ ಜಿಲಿ ಇನ್ನೂ ಸ್ವಲ್ಪ ಕಡಿಮೆ ಹೋಗ್ಬೋದು. ನೋಡಿ ಸಿ ಎನ್ ಜಿ ಪೈಪು ಇಲ್ಲಿಂದ ಹಿಂಗೆ ಹೋಗುತ್ತೆ ಇಂಜಿನ್ಗೆ. ಎಲ್ಲೋಗೈತೆ? ಇಲ್ಲೇ ಕನೆಕ್ಟ್ ಆಗೈತೆ, ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ ಸಿ ಎನ್ ಜಿದು. ಬುಡದಲ್ಲಿ ಬಾಂಬ್ ಇಟ್ಕೊಂಡು ಅಡ್ಡಾಡೋ ಬೈಕು. ಬಟನ್ಸ್ ಬಗ್ಗೆ ನೋಡಿದ್ರೆ ರೈಟ್ ಸೈಡ್ ಬಂದ್ಬಿಟ್ಟು ನಿಮಗೆ ಸೆಲ್ಫ್ ಬಟನ್ ಒಂದೇ ಸಿಗುತ್ತೆ, ಮತ್ತೇನು ಸಿಗಲ್ಲ. ಮತ್ತು ಲಿವರ್ ಗಾರ್ಡ್ ಇದೆ, ಇದನ್ನು ಚೆನ್ನಾಗಿ ಕೊಟ್ಟಿದ್ದಾರೆ, ಡಿಸ್ಕ್ ಇದೆ ಅಲ್ಲ ಅದಕ್ಕೆ. ಲೆಫ್ಟ್ ಸೈಡ್ ನೋಡೋದಾದ್ರೆ ಪಾಸಿಂಗ್ ಲೈಟು ಮತ್ತು ಸಿ ಎನ್ ಜಿ ವಿತ್ ಪೆಟ್ರೋಲಿಗೆ ಕನ್ವರ್ಟ್ ಮಾಡ್ಕೋಬೋದು. ಇಂಡಿಕೇಟರ್ ಸಿಗುತ್ತೆ, ಇದು ರನ್ನಿಂಗಲ್ಲೇ ಕನ್ವರ್ಟ್ ಮಾಡ್ಕೋಬೋದು ನೀವು. ಏನು ಪವರ್ ಡಿಫ್ರೆನ್ಸು, ಸ್ವಲ್ಪ ಪವರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಬಟ್ ಗಾಡಿ ಬಂದ್ಗಿಂದ ಆಗಲ್ಲ, ಏನಾಗಲ್ಲ, ಚೆನ್ನಾಗಿ ಓಡುತ್ತೆ. ಇಂಡಿಕೇಟ್ರು, ಹಾರ್ನು ಮತ್ತು ಬ್ಲೂಟೂತ್ ನೀವು ಮೊಬೈಲಿಗೆ ಕನೆಕ್ಷನ್ ಮಾಡ್ಕೊಂಡ್ರೆ ಅಂದರೆ ಬಟನ್ ಬಂದುಬಿಟ್ಟು ಕಾಲ್ ರಿಸೀವ್ ಮಾಡಲಿಕ್ಕೆ, ಕಟ್ ಮಾಡಲಿಕ್ಕೆ. ಒಂದ್ಸರಿ ಬಟನ್ ಪ್ರೆಸ್ ಮಾಡಿದ್ರೆ ಕಾಲ್ ರಿಸೀವ್ ಆಗುತ್ತೆ, ಇನ್ನೊಂದ್ಸರಿ ಬಟನ್ ಪ್ರೆಸ್ ಮಾಡಿದ್ರೆ ಕಾಲ್ ಕಟ್ ಆಗುತ್ತೆ. ಹ್ಯಾಂಡಲ್ ಬಾರ್ ನೋಡ್ರಿ, ನಮ್ಮ ಹುಡ್ರೆಲ್ಲ ಆಫ್ಟರ್ ಮಾರ್ಕೆಟ್ ಹಾಕ್ಸ್ತಾರೆ ಸ್ಪ್ಲೆಂಡ್ರಿ ಗಿಂಡ್ರಿಗೆಲ್ಲ. ಇವರು ಇದಕ್ಕೆ ಕೊಟ್ಬಿಟ್ಟಿದ್ದಾರೆ. ಬಜಾಜ್ ಅವ್ರ ಗುರು ಇಂಡಿಯಾದವ್ರ ಮನಸ್ಸನ್ನ ಅರ್ಥ ಮಾಡ್ಕೊಬಿಡ್ತಾರೆ. ಮೀರರು ಓಕೆ, ಪರವಾಗಿಲ್ಲ, ಸಣ್ಣದಾಗಿದ್ರು ಗಟ್ಟಿ ಗಟ್ಟಿಯಾಗಿದ್ದಾವೆ. ಎಲ್ಲ ಗಾಡೀಲಿ ಕೊಟ್ಟಂಗೆ ಇದರಲ್ಲೂ ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ. ಹೋಗ್ತಾ ಹೋಗ್ತಾ ನೀವು ಚಾರ್ಜ್ ಹಾಕೊಂತ ಹೋಗ್ಬೋದು ಗಾಡಿನ ಗಾಡಿನ ಅಂತೀನಿ ಸಾರಿ ಮೊಬೈಲ್ನ. Let's go on ಮಾಡೋಣ, ಏನೇನಿದೆ ಏನೇನಿಲ್ಲ ಎಲ್ಲ ನೋಡೋಣ. Let's go ಟಕ್ ನೋಡ್ರಿ, ಆನ್ ಮಾಡಿ ಒಂದು ಟೂ ಸೆಕೆಂಡ್ಸಲ್ಲಿ ನೀವು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ರಿ ಅಂದ್ರೆ ಅದ್ರಲ್ಲಿ ಏನೇನಿದೆ ಏನೇನಿದೆ ಎಲ್ಲ ತೋರಿಸುತ್ತೆ. ಒಂದು ಫೋಟೋ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಇಲ್ಲಿ ಸಿ ಎನ್ ಜಿಗಿದೆ, ಇಲ್ಲಿ ಸಿ ಎನ್ ಜಿ ಅಂತ ತೋರಿಸ್ತಾ ಇದೆ. ಈಗ ಪೆಟ್ರೋಲಿಗೆ ಹಾಕ್ತೀನಿ, ಇಲ್ಲಿ ಪೆಟ್ರೋಲ್ ಅಂತ ತೋರಿಸುತ್ತೆ. ಹಾಂ, ಪೆಟ್ರೋಲು ಪೆಟ್ರೋಲ್ ಇಲ್ಲ ಮೋಸ್ಟ್ಲಿ ಇದರಲ್ಲಿ, ಅದಕ್ಕೆ ಏನು ಕಾಣಿಸ್ತಾನೆ ಇಲ್ಲ. ಇದು odometer, trip one, trip two ಮತ್ತು ಟೈಮಿಂಗ್ ಸಿಗುತ್ತೆ. ಇಲ್ಲಿ ವಾರ್ನಿಂಗ್ಸು, ಮತ್ತು ನಿಮಗೆ ಸಿ ಎನ್ ಜಿಲಿದೆಯೋ ಪೆಟ್ರೋಲಲ್ಲಿದೆಯೋ, ಮತ್ತು ನೀವು ಬ್ಲೂಟೂತ್ ಕನೆಕ್ಟ್ ಮಾಡ್ಬೇಕಾದ್ರೆ ಆಫು ಆನು ಮಾಡೋದು ಎಲ್ಲ ಇದರಲ್ಲೇ ಸಿಗುತ್ತೆ. ಇವಾಗ ಮೇಲ್ಗಡೆ ಚಿಕ್ಕದಾಗಿ ನಿಮಗೆ ಎಲ್ಲ ತೋರಿಸುತ್ತೆ ನೋಡಿ. ಇವಾಗ ಆಫ್ ಆನ್ ಆಫ್ ಮಾಡಿ ಆನ್ ಮಾಡ್ತೀನಿ. ಹಾಂ ನೋಡಿ, ಅದರಲ್ಲೆಲ್ಲ ತೋರಿಸುತ್ತೆ ಕಾಲು, ಮೆಸೇಜು, ಏನು ಎತ್ತ, ನೆಟ್ವರ್ಕ್ ಎಷ್ಟಿದೆ, ನಿಮ್ಮ ಮೊಬೈಲಲ್ಲಿ ಚಾರ್ಜ್ ಎಷ್ಟಿದೆ, ಬ್ಲೂಟೂತ್ ಆನ್ ಇದೆಯೋ ಇಲ್ಲ ಅಂಥೇಳಿ ಎಲ್ಲ ಇಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಇದೆಲ್ಲ ಮ್ಯಾಟ್ರ್ ಆಗಲ್ಲ ನಮಗೆ, ಮ್ಯಾಟ್ರ್ ಆಗೋದು ಇಂಜಿನ್ನು, ಗಾಡಿ ಪರ್ಫಾರ್ಮೆನ್ಸು. ವರ್ಲ್ಡಲ್ಲೇ ಫಸ್ಟ್ ಟೈಮು ಇಂಡ್ಯಾದಲ್ಲೇ ಇರೋದಿದು, ಬೇರೆ ಎಲ್ಲೂ ಇಲ್ಲ. ಸೊ ಬುಡದಲ್ಲಿ ಬಾಂಬ್ ಇಟ್ಕೊಂಡು ಅಡ್ಡಾಡೋ ಗಾಡಿ ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಗಾಡಿ, ಅದು ಬಜಾಜ್ ಅವ್ರದ್ದು. ಸೀಟ್ ಓಪನ್ ಮಾಡಿ ನಿಮಗೆ ಟ್ಯಾಂಕ್ ತೋರಿಸ್ತೀನಿ ಹೆಂಗಿದೆ ಅಂತೇಳಿ. ಇದು ಕೆಳಗಡೆ ಇಲ್ಲಿ ಹಾಕಿ ಒಂದ್ಸರಿ ತಿರುಗಿಸಿದ್ರೆ ಚಟ್ ಅನ್ನತ್ತೆ, ಹಿಡಿದು ಎತ್ತಿದ್ರೆ ನೋಡಿ ಸೊಂಟದಷ್ಟು ಹೈಟ್ ಐತಲ್ಲ ಮಾರಾಯ ಅದು ಸೀಟ್. ಈ ಥರ ಸಿ ಎನ್ ಜಿ ಟ್ಯಾಂಕ್ ಸಿಗುತ್ತೆ ನಿಮಗೆ. ಇಲ್ಲಿ ಬ್ಯಾಟ್ರಿ ಇದೆ, C N G tank full ಒಳಗಡೆ ತನಕ ಇದೆ ಗುರು, ಇದು ಫುಲ್ಲು ಒಳಗಡೆ ಇದೆ, ಅಲ್ಲಿ ತನಕ ಟ್ಯಾಂಕ್ ಸಿಗುತ್ತೆ. ಈ ಥರ ಇರುತ್ತೆ ನೋಡಿ. ಈ ಬಾಂಬ್ ಮೇಲೆ ಕುತ್ಕೊಂಡು ಅಡ್ಡಾಡೋದು ನೀವು, ಆ ಥರ ಏನು ಬ್ಲಾಸ್ಟ್ ಗೀಸ್ಟ್ ಆಗಲ್ಲ. ಯಾಕಂದರೆ ಕಾರು ಮತ್ತು ನಿಮಗೆ ಆಟೋದಲ್ಲೆಲ್ಲ, ಆಟೋದಲ್ಲೂ ಅಷ್ಟೇ ಸೀಟ್ ಕೆಳಗಡೆನೇ ಬರ್ತಾಯಿದೆ. ಇವತ್ತಿನವರೆಗೂ ಬ್ಲಾಸ್ಟ್ ಆಗಿರೋದು ಇಲ್ಲ. ಸೊ ಭಯ ಏನು ಬೇಡ, ಆರಾಮಾಗಿ ಗಾಡಿನ ಹೊಡಿಬೋದು. ಇಷ್ಟೆಲ್ಲ ಹೇಳಿದ್ರಿ, ಪೆಟ್ರೋಲು ಮತ್ತು ಸಿ ಎನ್ ಜಿ ಹಾಕ್ಸೋದು ಹೇಗೆ? ಇಲ್ಲಿದೆ, ಇದನ್ನು ಕೀ ಇಲ್ಲಿ ಹಾಕ್ಬಿಟ್ಟು ಓಪನ್ ಮಾಡಿಕೊಂಡ್ರೆ ಇದು ಪೆಟ್ರೋಲ್ದು, ಇದು ಸಿ ಎನ್ ಜಿದು. ಹಿಂಗೆ ರೊಟೇಟ್ ಮಾಡಿ ತೆಗೆದ್ರೆ ಪೆಟ್ರೋಲ್ದು, ಈ ಕಡೆದು ಪಿನ್ ಎತ್ತಿದ್ರೆ ಪಿನ್ ಎತ್ತಿದ್ರೆ ಸಿ ಎನ್ ಜಿದು ಅಷ್ಟೇ. ಸಿ ಎನ್ ಜಿನೂ ಫಿಲ್ ಮಾಡ್ಕೊಳ್ಳಿ, ಪೆಟ್ರೋಲು ಫಿಲ್ ಮಾಡ್ಕೊಳ್ಳಿ, ಎರಡಕ್ಕೂ ಎಕ್ಸ್ಚೇಂಜ್ ಮಾಡ್ಕೊಂತ ಹೊಡೀರಿ ಅಷ್ಟೇ. ಟ್ರಾಫಿಕಲ್ಲಿ ಓವರ್ಟೇಕ್ ಮಾಡ್ಬೇಕಾ, ಪೆಟ್ರೋಲ್ ಮುಡಿ ಹಾಕ್ರಿ, ಎಕ್ಸ್ಲೇಟ್ರ್ ಏರ್ಸ್ರಿ, ಓವರ್ಟೇಕ್ ಆದಮೇಲೆ ಸಿ ಎನ್ ಜಿ ಮುಡಿ ಹಾಕೊಂಡು ನಾರ್ಮಲಾಗಿ ಹೋಗಿ ಅಷ್ಟೇ. ಒಳ್ಳೆ ಸೂಪರ್ ಆಗಿರುತ್ತೆ ಎಲ್ಲದು. ಓಕೆ, ಗಾಡೀಲಿ ಎಲ್ಲ ಗಟ್ಟುಮುಟ್ಟಾಗಿದೆ ನೋಡಿ, ಇಲ್ಲೆಲ್ಲ ಕಬ್ಬಣ ಗಿಬ್ಬಣ ಎಲ್ಲ ಗಟ್ಟುಮುಟ್ಟಾಗಿ ಕೊಟ್ಟಿದ್ದಾರೆ. ಹ್ಞೂ ಒಂದು ಮಿಸ್ಟೇಕ್, ಇದು ಅಲ್ಲಾಡ್ದೈತಪ್ಪ, ಗಟ್ಟಿನೇ ಇಲ್ಲ. ಇದೊಂದು ಇಲ್ಲಿ ಎರಡು ಕ್ಲ್ಯಾಂಪ್ ಕಟ್ಟಾಯಿತು ಅಂದರೆ ಕಲಾಸ್ ಕತೆ. ಯಾಕೆ ಹಿಂಗೆ ಮಾಡಿದ್ರು ಗೊತ್ತಾಗಲಿಲ್ಲ. ಇದೊಂದು ಕಬ್ಬಿಣದ ಕೊಟ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಎಲ್ಲ ಸಮ ಇದ್ದರೆ ಸರಿಯಾಗಲ್ಲ, ಏನಾದರೂ ಒಂದು ಇರಲೇಬೇಕಲ್ಲ. ಹ್ಞೂ ಹಾಗೆ ಪ್ರೆಸ್ ಮಾಡಿದ್ರೆ ಸಾಕು, ಲಾಕ್ ಆಗುತ್ತೆ. ಈ ಗಾಡೀಲಿ ಇಷ್ಟಿದೆ. ಮತ್ತು ಇನ್ನೊಂದು ಮೇನು ಹೌದಲ್ಲ, ಇಲ್ಲಿ ನೋಡಿ ಡಿಸ್ಪ್ಲೇ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿದೆಯಲ್ಲ, ಇದನ್ನು ತಿರ್ಸ್ಬಿಟ್ಟು ಫ್ರೀ ಮಾಡಿಕೊಂಡು ಹಿಂಗೆ ಮೇಲ್ಕೆ ಸ್ವಲ್ಪ ಮೇಲಾಗುತ್ತೆ ಮತ್ತು ಸ್ವಲ್ಪ ಕೆಳಗಡೆ ಆಗುತ್ತೆ, ಬೇಕಾದ ಥರ ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಆನ್ ರೋಡ್ ಪ್ರೈಸ್ ಬಂದುಬಿಟ್ಟು ನಿಮಗೆ ಒಂದು ಲಕ್ಷದ ನಲ್ವತ್ತಾರು ಸಾವಿರ ಏನೋ ಆಗುತ್ತೆ ಸಿರ್ಸಿ ಶೋರೂಮಲ್ಲಿ. ಸೊ ನಿಮ್ಮ ನಿಯರ್ ಬೈ ಕೇಳಿ ನೋಡಿ ಆನ್ ರೋಡ್ ಎಷ್ಟೆಷ್ಟಾಗುತ್ತೆ ಅಂತೇಳಿ. ಶೋರೂಮಿಂದ ಶೋರೂಮಿಗೆ ಹೆಚ್ಚು ಕಡಿಮೆ ಇರುತ್ತೆ. ಸೊ ಇದ್ರದ್ದು ಬಂದ್ಬಿಟ್ಟು ಸಿರ್ಸಿಯಲ್ಲಿ ಒಂದು ಲಕ್ಷದ ನಲ್ವತ್ತಾರು ಸಾವಿರ, ಅಂದರೆ ಒಂದು ಲಕ್ಷದ ನಲ್ವತ್ತೈದು ಸಾವಿರ ಚಿಲ್ಲರೆ ಇದೆ ಎಲ್ಲ, ಅಂದರೆ ನಲ್ವತ್ತಾರು ಸಾವಿರ ಆಗುತ್ತೆ. ಗಾಡೀಲಿ ಇನ್ನೂ ಏನಾದರೂ ನಾನು ಬಿಟ್ಟಿದ್ದಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಶೇರ್ ಮಾಡಿ, ಆದಷ್ಟು ನಮ್ಮಂಥ ಹೊಸ ಪ್ರತಿಭೆಗಳನ್ನ ಬೆಳೆಸಿ. ಇನ್ನು ಏನಿದೆ ಗಾಡೀಲಿ ಹೇಳಲಿಕ್ಕೆ ಎಲ್ಲ ಹೇಳಾಯಿತು, ಸೂಪರ್ ಆಗಿದೆ ನೋಡಿ. ಇದ್ರ ಇದ್ರ ಬಗ್ಗೆ ಹೇಳಲಿಕ್ಕಿರೋದಿಷ್ಟು ಹೇಳಿದ್ದೀನಿ. ಇನ್ನೂ ಏನಾದರೂ ಮರ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.